Agnipath time and again ಹೆಸರು ಕೇಳಿ ಬರ್ತಾ ಇದೆ. ಸುಮಾರು ನಾಲ್ಕು ವರ್ಷಗಳಾಗಿದೆ ಈ ಒಂದು ಯೋಜನೆ ಜಾರಿಗೆ ತಂದು. ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ಅಗ್ನಿಪಥ್ ಅನೇಕರಿಗೆ ಈಗ ಭಾರತೀಯ ಸೈನ್ಯ ಅಂತ ಹೇಳಿದ್ರೆ ಈಗ ನಾಲ್ಕನೇ ಕ್ಲಾಸ್ ಮಗುಗೋ, ಮೂರನೇ ಕ್ಲಾಸ್ ಮಗುಗೋ, ಐದನೇ ಕ್ಲಾಸ್ ಮಗು ಕೇಳಿದ ತಕ್ಷಣ ಹೇಳ್ತಾರೆ ಅನೇಕರು, ಇಲ್ಲ ನಾನು ಆರ್ಮಿಗೆ ಸೇರ್ತೀನಿ ಅಂತಾರೆ, ಇಲ್ಲ ವಿಜ್ಞಾನಿ ಆಗ್ತೀನಿ ಅಂತಾರೆ, ಇಲ್ಲ ಅಂದರೆ ನಾನು ಪೊಲೀಸ್ ಆಗ್ತೀನಿ ಅಂತ ಯೂಶ್ವಲಾಗಿ ಮಾತಾಡ್ತಾರೆ. ಕೆಲವರು ಡಾಕ್ಟರ್, ಕೆಲವರು ಇಂಜಿನಿಯರ್ ಅಂತ ಮಾತಾಡ್ತಾರೆ. ಆದರೆ ಅಗ್ನಿಪಥ ಅನ್ನೋ ಒಂದು ಯೋಜನೆ ಬಂದು ಈ ಸೈನ್ಯಕ್ಕೆ ಸೇರುವಂಥ ಕನಸಿಗೆ ತಣ್ಣೀರು ಹಚ್ಚಿಬಿಡ್ತಾ ಅಂತ ಒಂಥರ ಈ ಅಗ್ನಿಪಥ್ ಯೋಜನೆ ಇದೆಯಲ್ಲ, ಈ ಯೋಜನೆಯಿಂದ ಅನೇಕರ ಕೆಲಸ ಸಿಗಬೇಕಾಗಿತ್ತು, ಅದು ಸಿಗ್ತಾ ಇಲ್ಲ. ಒಂದು ವೇಳೆ ಸಿಕ್ಕರೂ ಕೂಡ ನಾಲ್ಕು ವರ್ಷಗಳ ಟೆಂಪ್ರರಿ ಜಾಬ್ ಥರ ಆಗಿಬಿಟ್ಟಿದೆ ಅದು. ಅದಾದಮೇಲೆ ಇನ್ನೇನು ಕಥೆ ಗೊತ್ತಿಲ್ಲ. ಬಿಹಾರ ಆಗಲಿ ಅಥವಾ ಉತ್ತರ ಪ್ರದೇಶ ಆಗಲಿ, ರೈಲ್ವೆ ಮೇಲೆ ಮತ್ತು ಸೈನ್ಯದ ಮೇಲೆ ಅನೇಕ ಯುವಕರು ಡಿಪೆಂಡ್ ಆಗಿರ್ತಾರೆ, ಕೆಲಸ ಸಿಗುತ್ತಲ್ಲಿ ಅಂತ ಹೇಳಿ. ಅಗ್ನಿಪಥ, ನೀವು ಅಗ್ನಿವೀರರು ಅಂತೆಲ್ಲ ಅವ್ರನ್ನ ಉಬ್ಬಿಸಿ ಹುರಿದುಂಬಿಸಿ ಆಮೇಲೆ ನೋಡಿದ್ರೆ ನಾಲ್ಕು ವರ್ಷ ಕೆಲಸ ಮಾಡಿ ಟ್ರೈನಿಂಗ್ ಮಾಡಿ ಅದರಲ್ಲಿ ನೂರು ಜನ ಇದ್ದರೆ ಇಪ್ಪತ್ತೈದು ಜನ ಕೆಲಸ ಕೊಡ್ತೀವಿ, ಇನ್ನು ಎಪ್ಪತ್ತೈದು ಜನ ಮನೆ ಕಳಿಸ್ತೀವಿ, ಈ ಯೋಜನೆ ಜಾರಿ ಮಾಡಿದ್ರು. ಹಾಗಾಗಿ ಆ ಭಾಗದಿಂದ ಬಹುತೇಕರು ಈ ಆರ್ಮಿಗೆ ಅಂತ ಟ್ರೈನಿಂಗ್ ತೊಗೊಂಡು ಸೆಲೆಕ್ಷನ್ಗೆಲ್ಲ ಒದ್ದಾಡ್ತಾ ಇದ್ರಲ್ಲ, ಅವರಿಗೆ ಕೆಲಸ ಇಲ್ದಂಗೆ ಆಯಿತು. ಅಕಸ್ಮಾತ್ ಸಿಕ್ಕರೂ ಕೂಡ ತಾತ್ಕಾಲಿಕ ಕೆಲಸ ಆಗಿಬಿಡ್ತು. ಹಾಗಾಗಿ ಇದೀಗ ಇದೇ ಅಗ್ನಿಪಥ ಯೋಜನೆಯನ್ನು ಮತ್ತೆ ಪರಿಶೀಲಿಸಿ ಅಂತ ಹೇಳಿ ಜೆ ಡಿ ಯು ಮತ್ತು ಎಲ್ ಜೆ ಪಿ ಇಬ್ಬರೂ ಕೂಡ ಒತ್ತಾಯಿಸಿದ್ದಾರೆ. ಇಲ್ಲಿ ಅಗ್ನಿಪಥ ಯೋಜನೆಯಿಂದ ಯುವಕರಿಗೆ ಮೋಸ ಆಗ್ತಾ ಇದೆ, ಸೈನ್ಯದಲ್ಲಿ ಈ ಥರದ ಆತಂಕ, ಅಭದ್ರತೆ ಆತಂಕ ಸೃಷ್ಟಿ ಮಾಡೋದಿದೆಯಲ್ಲ, ಇದು ಥರ ಅಲ್ಲ. ಸೈನ್ಯ ಬಲಪಡಿಸಬೇಕು ಅಂದರೆ ಅವನಿಗೊಂದು ಗ್ಯಾರಂಟಿ ಇರಬೇಕು ಒಬ್ಬ ಸೈನಿಕನಿಗೆ, ನನಗೇನು ಸಮಸ್ಯೆ ಇಲ್ಲ ಅಂಥೇಳಿ. ಅಯ್ಯೋ ಇನ್ನೇನು ಬರೋ ವರ್ಷ ನಾನು ನಾನು ಕಳಿಸ್ಬಿಡ್ಬಹುದೇನೋ, ಈ ವರ್ಷ ಕಳಿಸ್ಬಿಡ್ಬಹುದೇನೋ ಅನ್ನೋ ಆತಂಕದಲ್ಲಿ ಆ ಸೈನಿಕ ಇದ್ದಾಗ ಏನು ತಾನೇ ಅವ್ನು ಕಾನ್ಫಿಡೆಂಟಾಗಿ ಕೆಲಸ ಮಾಡಬಲ್ಲ, ತಪ್ಪು ಮಾಡ್ತಾ ಇದ್ದೀರಿ ನೀವು ಅಂತ ಮೋದಿ ಪ್ರಮಾಣವಚನ ಸ್ವೀಕರಿಸಿದ ನಂತರ ಅಗ್ನಿಪಥ್ ನಿಲ್ಲಿಸಬೇಕಾಗತ್ತೆ, ನೀವು ಆ ಯೋಜನೆಯನ್ನು ಪರಾಮರ್ಶೆ ಮಾಡಿ ಅಂಥೇಳಿ ನರೇಂದ್ರ ಮೋದಿಯವರ ಮುಂದೆ ಡಿಮ್ಯಾಂಡ್ ಇಟ್ಟಿದ್ದಾರೆ ನಿತೀಶ್ ಕುಮಾರ್ ಮತ್ತು ಚಿರಾಗ್ ಪಾಸ್ವಾನ್. ಅಗ್ನಿಪಥ್ ಯೋಜನೆ ಬಗ್ಗೆ ಮತದಾರರಿಗೆ ತುಂಬಾ ಅಸಮಾಧಾನ ಇದೆ, ವಿವಾದಾತ್ಮಕ ಮಾನದಂಡಗಳಿಂದ ಸೇನೆ ಸೇರ್ತಕ್ಕಂಥ ಯುವಕರಿಗೆ ತೊಂದರೆ ಆಗ್ತಾ ಇದೆ ಇಲ್ಲಿ, ಹಾಗಾಗಿ ಅಗ್ನಿಪಥ ಯೋಜನೆಯನ್ನು ಮರುಪರಿಶೀಲಿಸಿ ಅಂತ ಹೇಳಿ ಜೆ ಡಿ ಯು ನಾಯಕ ಕೆ ಸಿ ತ್ಯಾಗಿ ಕೂಡ ಒತ್ತಾಯಿಸಿದ್ದಾರೆ. Narendra modi ಅವರು ಏನು ಮಾಡ್ತಾರೆ ವೆಯ್ಟ್ ಮಾಡಬೇಕು.
के रिव्यू को लेकर आप मांग करिए।
अग्नि अग्निवीर योजना को लेकर के मतदाताओं के एक हिस्से में नाराजगी रही है। हमारी पार्टी चाहती है कि विस्तार से उन कमियों खामियों को दूर किया जाए जिसको लेकर के जनता ने सवाल उठाए।
अग्निवीर के रिव्यू को लेकर आप मांग करिए।
अग्नि अग्निवीर योजना को लेकर के मतदाताओं के एक हिस्से में नाराजगी रही है। हमारी पार्टी चाहती है कि विस्तार से उन कमियों खामियों को दूर किया जाए जिसको लेकर के जनता ने सवाल उठाए।
अग्निवीर के रिव्यू को लेकर आप मांग करिए।
अग्नि अग्नि।
ಏನಿದು ಅಗ್ನಿಪಥ ಯೋಜನೆ ಅಂತ ನೋಡಿದ್ರೆ, ಸಶಸ್ತ್ರ ಪಡೆಗಳಿಗೆ ಯುವಕರನ್ನ ನೇಮಕ ಮಾಡಿಕೊಳ್ಳುವಂಥ ಯೋಜನೆ ಇದು. ಸೇನೆಗೆ ಆಯ್ಕೆಯಾಗುವವರಿಗೆ ಅಗ್ನಿವೀರರು ಅಂತ ಕರೀತಾರೆ. ಯೋಜನೆ ಹೆಸರು ಅಗ್ನಿಪಥ. ಸೆಲೆಕ್ಟ್ ಆಗುವವರು ಅಗ್ನಿವೀರರಾಗ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಾರಿಗೆ ಬಂದಂಥ ಅಗ್ನಿಪಥ ಯೋಜನೆಯಲ್ಲಿ ಹದಿನೇಳು ಪಾಯಿಂಟ್ ಐದು ವರ್ಷದಿಂದ ಇಪ್ಪತ್ತ್ಮೂರು ವರ್ಷದ ಯುವಕರಿಗಷ್ಟೇ ಅವಕಾಶ ಇತ್ತು. ಹದಿನೇಳುವರೆ ವರ್ಷದ ದಾಟದಂಥವರು, ಇಪ್ಪತ್ತ್ಮೂರು ವರ್ಷ ದಾಟದವರು, ಇವ್ರಿಗೆ ಅವಕಾಶ ಇತ್ತಲ್ಲಿ. ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಗಳಲ್ಲಿಯೂ ಕೂಡ ಅಗ್ನಿವೀರರಿಗೆ ಶೇಕಡ ಹತ್ತರಷ್ಟು ಮೀಸಲಾತಿ ಇತ್ತು. ಅಗ್ನಿವೀರರಾಗ್ತಾರಲ್ಲ, ಸಶಸ್ತ್ರ ಪೊಲೀಸ್ ಪಡೆಗಳಲ್ಲೂ ಕೂಡ ನಾಳೆ ಅಗ್ನಿವೀರರಾದ್ಮೇಲೆ ಅವ್ರು ಏನಪ್ಪ ಗತಿ ಅಂತ ಚೆಕ್ ಮಾಡಿದಾಗ ಅಂಥವ್ರಿಗೆ ಕೇಂದ್ರದ ಸಶಸ್ತ್ರ ಪೊಲೀಸ್ ಪಡೆ ಬರುತ್ತಲ್ಲ, ಅಲ್ಲಿ ಹತ್ತರಷ್ಟು ಮೀಸಲಾತಿ ಅವ್ರಿಗೆ ಸಿಗ್ತಿತ್ತು ಅಂತ ಯೋಜನೆ ಅನೌನ್ಸ್ ಮಾಡಿರೋದು. ಅಗ್ನಿವೀರ ಹುದ್ದೆಗೆ ಮಾಸಿಕ ಮೂವತ್ತು ಸಾವಿರ ರೂಪಾಯಿ ಸಂಬಳ ಸಿಗುತ್ತೆ. ಅಗ್ನಿವೀರರಿಗೆ ನಿವೃತ್ತಿ ಸೌಲಭ್ಯ, ಪಿಂಚಣಿ ಸೌಲಭ್ಯ ಇರಲ್ಲ. ಮೂವತ್ತು ಸಾವಿರ ಸಂಬಳ ಕೊಡ್ತೀವಿ, ನಾಲ್ಕು ವರ್ಷ ಆದಮೇಲೆ ನೀವು ಪೆನ್ಷನ್ ಕೇಳಬೇಡಿ, ನಿವೃತ್ತಿ ಸೌಲಭ್ಯಗಳನ್ನು ಕೇಳಬೇಡಿ, ಒಮ್ಮೆ ಒಂದು ಹನ್ನೊಂದು ಲಕ್ಷ ಚಿಲ್ಲರೆ ನಿಮ್ಗೆ ಕೊಟ್ಬಿಡ್ತೀವಿ, ಮುಗೀತಲ್ಲಿಗೆ, ನಿಮಗೂ ಸೈನಿಕೂ ಸಂಬಂಧ ಇಲ್ಲ. ಆ ತರಹದ ಯೋಜನೆ. ಸೈನ್ಯದಲ್ಲಿ ರೆಗ್ಯುಲರ್ ಆಗಿ ಹದಿನಾಲ್ಕು ವರ್ಷ ಹದಿನೆಂಟು ವರ್ಷ ಸೇವೆ ಮಾಡ್ತಾರಲ್ಲ, ಅವರೆಲ್ಲ ನಿವೃತ್ತರಾದಾಗ ಅವರಿಗೆ ಪಿಂಚಣಿ ಸೌಲಭ್ಯ, ನಿವೃತ್ತಿ ಸೌಲಭ್ಯಗಳು ಸಿಗ್ತಾ ಇತ್ತು. ಆದರೆ ಈ ನಾಲ್ಕು ವರ್ಷಕ್ಕಿಂತ ಇವರು ಕಟ್ ಆಫ್ ಮಾಡಿದ್ರಲ್ಲ ಅದನ್ನು, ಆಗಿಂದ ಈ ಸೌಲಭ್ಯ ಇರಲ್ಲ ಅಂತ. ನಿವೃತ್ತ ಸೈನಿಕರಿಗೆ ನೀಡ್ತಕ್ಕಂಥ ಪಿಂಚಣಿ ಬಿಲ್ ಕಡಿಮೆ ಮಾಡೋ ದೃಷ್ಟಿಯಿಂದ ನಾಲ್ಕು ವರ್ಷಕ್ಕೆ ಮೀಸಲು ಮಾಡಿಬಿಟ್ರು. ಈಗ ಸೈನಿಕರು ನಿವೃತ್ತರಾಗ್ತಾರೆ, ಅವ್ರಿಗದು ಹೊರೆ ಆಗುತ್ತೆ, ಅವ್ರಿಗೆ ಪೆನ್ಷನ್ ಕೊಡಬೇಕು, ಅವ್ರನ್ನ ಬಹಳ ವರ್ಷಗಳವರೆಗೂ ನಾವು ಪೆನ್ ಪೆನ್ಷನ್ ಕೊಟ್ಕೊಂಡು ಅದು ನಮಗೆ ಹೊರೆ ಆಗಿಬಿಡುತ್ತೆ ಅಂತ ಇವ್ರು ಮಾಡಿದ ಪ್ಲಾನ್ ಏನು ಅಂದರೆ, ನಾಲ್ಕು ವರ್ಷಕ್ಕೆ ಸಾಕು ಸೈನಿಕರು ನಮಗೆ. ಒಂದು ನೂರು ಜನ ಅಂದರೆ ನಿಮಗೆ ಅದು ಇಪ್ಪತ್ತೈದು ಪರ್ಸೆಂಟ್ ಜನರಿಗೆ ಮಾತ್ರ ಪರ್ಮನೆಂಟ್ ಆಗುವಂಥ ಒಂದು ಅರ್ಹತೆ ಸಿಗುತ್ತಲ್ಲಿ. ಇನ್ನು ಎಪ್ಪತ್ತೈದು ಪರ್ಸೆಂಟ್ ಜನ ಮನೆ ಕಳಿಸ್ತಾರೆ ಅವರು. ಯೋಜನೆ ವಿರುದ್ಧವಾಗಿ ದೇಶಾದ್ಯಂತ ಭಾರೀ ಪ್ರತಿಭಟನೆ ಆಗಿತ್ತು. ಈಗಾಗಲೇ ಯೋಜನೆ ಅಡಿಯಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಸೈನಿಕರ ನೇಮಕಾತಿ ನಡೆದಿದೆ.